ಮೊದಲಿಂದ ಎಷ್ಟು ಯಾವಾಗ ಮಾಡ್ಕೊಂಡ್ಬಂದು ಅದನ್ನ ಹೇಳ್ತಾ ಹೋಗ್ತಾರೆ.
ಮಾಲೂರಿನ ಶ್ರೀಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ ಸುಮಾರು 14 ವರ್ಷದಿಂದ ನಮ್ಮ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೂ ಅದ್ಧೂರಿಯಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಈ ಬಾರಿನೂ ಸಹ ವಿಶೇಷವಾಗಿ ಆಚರಣೆ ಮಾಡ್ಕೊಂಡಿದ್ವಿ. ಪ್ರತಿ ವರ್ಷವೂ ವಿಶೇಷ ರೀತಿಯಲ್ಲಿ ದೃಶ್ಯಾವಳಿಯನ್ನು ಅಳವಡಿಸಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ವಿ. ಇದಕ್ಕೆ ನಮ್ಮ ಜನಾಂಗದ ಸೇವಾಕರ್ತರು, ನಮ್ಮ ಜನಾಂಗದವರು, ನಮ್ಮ ದೇವಾಲಯ ಸಮಿತಿಯವರು ಎಲ್ಲ ಪೂರ್ಣ ಸಹಕಾರದೊಂದಿಗೆ ಈ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಇದಕ್ಕೆ ಸಂಪೂರ್ಣವಾಗಿ ನಾವು ಮುಂಜಾಗ್ರತಾ ಕ್ರಮವಾಗಿ 3 ತಿಂಗಳಿಂದನೂ ಈ ಕಾರ್ಯಕ್ರಮಕ್ಕೆ ನಾವು ಸಭೆಯಲ್ಲಿ ತೀರ್ಮಾನಿಸಿ ಇದನ್ನು ಅತ್ಯಂತ ವೈಭವವಾಗಿ ಮಾಡಿಕೊಳ್ಬೇಕಂತ ನಾವು ಪ್ರಾರಂಭ ಸಭೆಯಲ್ಲಿ ತೀರ್ಮಾನ ಮಾಡ್ಕೊಂಡಿದ್ದೆ. ಇದರ ಪ್ರಕಾರವಾಗಿ ನಾವು ಈ ಆಹ್ವಾನ ಪತ್ರಗಳನ್ನು ಮುದ್ರಿಸಿ ಮಾಲೂರಿನಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಪುರಸಭಾ ಸದಸ್ಯರುಗಳಿಗೆ, ಆಮೇಲೆ ಮಾಲೂರು ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ MLAಗಳು, MPಗಳಿಗೆ ಕಳಿಸಿ ಅವರೆಲ್ಲನೂ ಈ ದಿನ ಎಲ್ಲ ಬಂದು ಹೋಗ್ತಾ ಇರ್ತಾರೆ.
ಬೆಳಗ್ಗೆಯಿಂದ ಭಕ್ತಾದಿಗಳು ಎಷ್ಟು ಜನ ಬಂದಿದ್ದಾರೆ ಸರ್?
ಸುಮಾರು ನಮ್ಮ ಭಕ್ತಾದಿಗಳು ನನ್ನ ಅಂದಾಜು ಪ್ರತಿ ವರ್ಷನೂ 25ರಿಂದ 30 ಸಾವಿರ ಜನ ನಾವು ಪ್ರತಿ ವರ್ಷನೂ ಬರ್ತಾರೆ. ಈಗ ನನ್ನ ಅಂದಾಜು ಪ್ರಕಾರ ಈಗ ಒಂದು 15,000ದಿಂದ ಬೆಳಗ್ಗೆಯಿಂದ ಬರ್ತಿರ್ತಾರೆ. ಇನ್ನು ಈಗ ಎಲ್ಲ ಕೆಲಸಗಳಿಗೆ ಹೋಗಿರೋರು ಅವರು ಬರ್ತಾ ಇರ್ತಾರೆ. ರಾತ್ರಿ 11 ಗಂಟೆವರೆಗೂ ಈ ಕಾರ್ಯಕ್ರಮ ಮುಂದುವರಿಯುತ್ತೆ. ಜನ ಬರ್ತಾ ಇರ್ತಾರೆ. ಪ್ರತಿ ವರ್ಷನೂ ಇದು ಯಶಸ್ವಿಯಾಗಿ ನಡೀತಾ ನಮಗೆ ಪೂರ್ಣವಾಗಿ ಎಲ್ಲ ಜನಾಂಗದವರು ಸಹಕಾರ ಕೊಡ್ತಾರೆ.
ಗಣ್ಯ ವ್ಯಕ್ತಿಗಳು ಯಾರು ಬಂದಿದ್ದಾರೆ ಸರ್?
ಗಣ್ಯ ವ್ಯಕ್ತಿಗಳು ಹೂಡಿ ವಿಜಯ್ ಕುಮಾರ್ ಬಂದಿದ್ದರು ಅವರು, ಆಮೇಲೆ MLA ನಂಜೇಗೌಡರು ಬಂದಿದ್ರು. ಆಮೇಲೆ ಆಲ್ಮೋಸ್ಟ್ ಆಲ್ ಪುರಸಭಾ ಸದಸ್ಯರು ಎಲ್ಲ ಪ್ರಮುಖರು ಬರ್ತಾರೆ.
ನಗರದ ಎಲ್ಲ ಪ್ರಮುಖರು ಬಂದಿದ್ರು.
ಮಾಜಿ ಪುರಸಭಾಧ್ಯಕ್ಷರು ಬಂದಿದ್ದರು, ಆಮೇಲೆ ಮಾಜಿ ಪುರಸಭಾಧ್ಯಕ್ಷರು ಬಂದಿದ್ದರು.
ಓಕೆ.
ಈಗ ಹಾಲೇ ಇರ್ತಕ್ಕಂಥ ಪುರಸಭಾ ಸದಸ್ಯರುಗಳು ಬಂದು ಹೋಗಿ ಬರ್ತಾರೆ. ಎಲ್ಲ ಪ್ರತಿಯೊಬ್ಬರು ನಮ್ಮ ದೇವಸ್ಥಾನಕ್ಕೆ ಇಂಥವ್ರು ಬಂದಿಲ್ಲ ಅಂತ ಹೇಳಿಲ್ಲ, ಅವ್ರು ಏನಾದ್ರು ಎಲ್ಲ ಬರ್ತಾರೆ. ಅದು ಒಂದು ನಮ್ಮ ಹೆಮ್ಮೆ, ಈ ನಮ್ಮ ದೇವಸ್ಥಾನಕ್ಕೆ ಒಂದು ಹೆಮ್ಮೆ ವಿಚಾರ. ನಾವು ಏನೇ ಕರೆದ್ರೂ ಒಂದು ಆತ್ಮೀಯವಾಗಿ ಬಂದು ಹೋಗ್ತಾರಲ್ಲ, ಅದೇ ನಮ್ಮ ಭಾರಿ ಸಂತೋಷ.
ಪ್ರತಿ ವರ್ಷ ನಾವು ವಿಭಿನ್ನವಾಗಿ ಮಾಡ್ತೀರಲ್ಲ ಸರ್ ನೀವು?
ಪ್ರತಿ ವರ್ಷ ವಿಭಿನ್ನವಾಗಿ ಬರ್ತಿದೆ. ಒಂದು ಮಹಾಭಾರತದ ಯಾವುದಾದ್ರೂ ಒಂದು ದೃಶ್ಯಾವಳಿನ ನಮ್ಮ ಧರ್ಮರಾಯ ಸ್ವಾಮಿ ಕಲ್ಯಾಣ ಮಂದಿರದಲ್ಲಿ ಆ ದೃಶ್ಯಾವಳಿನ ಪ್ರತಿ ವರ್ಷನೂ ತಪ್ಪದೆ ಮಾಡ್ತಾ ಇರ್ತೀವಿ. ಈ ಹಿಂದೆ ನಾವು ಏನು ಹಿಡಿಂಬಾಸುರ ಸಂಹಾರ ಒಂದು ಬರ್ತಾಯಿತ್ತು, ಆಮೇಲೆ ದ್ರೌಪದಿ ಸ್ವಯಂವರ ಬರ್ತಾಯಿದ್ರು, ದ್ರೌಪದಿ ವಸ್ತ್ರಾಪಹರಣ ಬರ್ತಾಯಿತ್ತು, ಆಮೇಲೆ ಬಕಾಸುರ ವಧೆ, ಇನ್ನೂ ಇಂಥ ಇಂಥ ಕಾನ್ಸೆಪ್ಟ್ ಬೇಕಾದಷ್ಟು ಮಾಡ್ತಾಯಿದ್ವಿ. ವರ್ಷಕ್ಕೊಂದೇ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಮಾಡ್ತಾ ಇರ್ತೀವಿ.
ಅಲ್ಲ, ಯಾವುದೇ ರಿಪೀಟ್ ಮಾಡಿಲ್ಲ. 14 ವರ್ಷದಿಂದ ನಾವು ದೇವಸ್ಥಾನದಲ್ಲಿ ಏನು ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೀವಿ, ಅದಕ್ಕೆ ಅಂತ ಒಂದು ಸಮಿತಿ ಇದೆ. ದೇವಾಲಯ ಸಹಕಾರದೊಂದಿಗೆ, ದೇವಾಲಯ ಸಮಿತಿಯ ಸಹಕಾರದೊಂದಿಗೆ ವಿಭಿನ್ನವಾಗಿ ಪ್ರತಿ ವರ್ಷನೂ ನಾವು ವಿಭಿನ್ನ ಕಾರ್ಯಕ್ರಮ ಇದು. ಯಾಕಂದರೆ ಮೈಥಾಲಜಿ ಅನ್ನೋದನ್ನು ಮರಿತಾ ಇದ್ದೀವಿ, ಜನ ಮರಿತಾ ಇದ್ದಾರೆ, ದೈವಿಕ ಶಕ್ತಿ ಅನ್ನೋದು ಮರ್ತಿದ್ದಾರೆ. ಅದಕ್ಕೆಲ್ಲ ಪ್ರೇರಣೆ.
ಜಲಗರ್ಭದಲುದ್ಭವಿಸಿದ ಶಕ್ತಿ ಸಂಭೂತೆ ಮಾತೆ ಅಗ್ನಿ ಸಂಜಾತೆ. ಹರನ ವರದಿ ಹರಿಯ ಸೋದರಿಯಾಗುದಿಸಿ ನರನ ವರಿಸಿದ ವನಿತೆ ದ್ರೌಪದಿ ಮಾತೆ. ಪತಿಗಳೈವರಾದರೂ ನಿತ್ಯ ಕನ್ಯತ್ವ ಪಡೆದ ನಿತ್ಯ ನೂತನ ಚರಿತೆ ಪರಮ ಪವಿತ್ರೇ. ವಾರಿಣಿಯುನಿ ಕಲಶವಾಸಿನಿ ವಿನುತೆ ಮಸ್ತಕ ಪೀಠಸ್ಥಿತೇ ಮಾತೆ ಮಲ್ಲಿಕಾ ಸಂಪ್ರೀತೆ. ಬಂದಳು ಬಂದಳು ಕರಗದಮ್ಮ, ಧರೆಗೆ ಹರುಷ ತಂದಳಮ್ಮ. ಬಂದಳು ಬಂದಳು ಕರಗದಮ್ಮ, ಧರೆಗೆ ಹರುಷ ತಂದಳಮ್ಮ. ಕನ್ನಡದ ನನ್ನಮ್ಮ, ಕನ್ನಡದ ನನ್ನಮ್ಮ, ನಾಡದೇವಿ ಇವಳಮ್ಮ. ಕನ್ನಡದ ನನ್ನಮ್ಮ, ನಾಡದೇವಿ ಇವಳಮ್ಮ. ನಾಡಿಗೆ ನಲಿವ ತರಲು ಓಡೋಡಿ ಬಂದಳಮ್ಮ, ಬಂದಳು ಕರಗದಮ್ಮ, ಧರೆಗೆ ಹರುಷ ತಂದಳಮ್ಮ. ಬಂದಳು ಬಂದಳು ಕರಗದಮ್ಮ, ಧರೆಗೆ ಹರುಷ ತಂದಳಮ್ಮ.
ನಿಸರ್ಗ ದೇವತೆಯು ನವವಧುವಾದಾಗ, ಚೈತ್ರದ ರಥವೇರಿ ವಸಂತ ಬರುವಾಗ, ನಿಸರ್ಗ ದೇವತೆಯು ನವವಧುವಾದಾಗ, ಚೈತ್ರದ ರಥವೇರಿ ವಸಂತ ಬರುವಾಗ, ಗಿಡ ಮರ ಬಳ್ಳಿಯಲಿ, ಗಿಡ ಮರ ಬಳ್ಳಿಯಲಿ ಹೂವರಳಿ ನಗುವಾಗ, ಗಿಡ ಮರ ಬಳ್ಳಿಯಲಿ ಹೂವರಳಿ ನಗುವಾಗ, ಸುಗ್ಗಿಯ ಹಿಗ್ಗಿನಲ್ಲಿ ಧರಬೀಗಿ ಮೆರೆವಾಗ, ಬಂದಳು ಬಂದಳು ಕರಗದಮ್ಮ, ಧರೆಗೆ ಹರುಷ ತಂದಳಮ್ಮ. ಬಂದಳು ಬಂದಳು ಕರಗದಮ್ಮ, ಧರೆಗೆ ಹರುಷ ತಂದಳಮ್ಮ. ಮುಡಿಯಿಂದಡಿಯವರೆಗೆ ಬಿರಿದ ಮಲ್ಲಿಗೆ ಮಾಲೆ, ಮಂಗಳಾಂಗಿಯು ಮಾತೆ ಧರಿಸಿ ಅರಿಶಿನ ಶಾಲೆ. ಮುಡಿಯಿಂದಡಿಯವರೆಗೆ ಬಿರಿದ ಮಲ್ಲಿಗೆ ಮಾಲೆ, ಮಂಗಳಾಂಗಿಯು ಮಾತೆ ಧರಿಸಿ ಅರಿಶಿನ ಶಾಲೆ. ಕರವಾಳ ಹಿಡಿಯಲ್ಲಿ, ಕರವಾಳ ಹಿಡಿಯಲ್ಲಿ, ಕಾಲದಂಡ ಕೈಯಲ್ಲಿ, ಕರವಾಳ ಹಿಡಿಯಲ್ಲಿ, ಕಾಲದಂಡ ಕೈಯಲ್ಲಿ ಹಿಡಿದು ನಡೆಸಿ ಈ ಸೃಷ್ಟಿಯ ಬರುವಳು ನೋಡಲ್ಲಿ. ಬಂದಳು ಕರಗದಮ್ಮ, ಧರೆಗೆ ಹರುಷ ತಂದಳಮ್ಮ.